IPL season ಹದಿನೆಂಟರಲ್ಲಿ RCB ಶುಭಾರಂಭ ಮಾಡಿದೆ. ಈಡನ್ ಗಾರ್ಡನ್ ನಲ್ಲಿ ಭರ್ಜರಿ ಪ್ರದರ್ಶನ ತೋರಿದ ಉದ್ಘಾಟನಾ ಪಂದ್ಯದಲ್ಲಿ ಅಬ್ಬರದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಪ್ರದರ್ಶನದಿಂದ ಮೊದಲ ಪಂದ್ಯದಲ್ಲಿ RCB ಗೆದ್ದು ಬೀಗಿದೆ. ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಿದ RCB ಗೆ ಸಾಥ್ ನೀಡಿದ್ದು RCB ಬೌಲರ್ಗಳು. ಹೇಜಲ್ವುಡ್ ಆಕ್ರಮಣಕಾರಿ ಬೌಲಿಂಗ್, ದಯಾಳ್ ಕರಾರುವಕ್ಕಾದ ದಾಳಿ, ಕೃಣಾಲ್ ಪಾಂಡ್ಯ ಸ್ಪಿನ್ ಮ್ಯಾಜಿಕ್ ನಿಂದಾಗಿ RCB KKR ತಂಡವನ್ನು ನೂರ ಎಪ್ಪತ್ತ ನಾಲ್ಕು ರನ್ಗಳಿಗೆ ಕಟ್ಟಿಹಾಕುವ ಮೂಲಕ ಈ ಬಾರಿ ಕೇವಲ ಬ್ಯಾಟಿಂಗ್ ಲೈನಪ್ ಅಲ್ಲ, ಬೌಲಿಂಗ್ ಲೈನಪ್ ಕೂಡ ನಮ್ಮದು ಉತ್ತಮವಾಗಿದೆ ಅನ್ನೋದನ್ನ ತೋರಿಸಿದ್ರು. ಇನ್ನು ಬ್ಯಾಟಿಂಗ್ ನಲ್ಲಿ ವಿರಾಟ್ ಮತ್ತು Phil Salt ಅಬ್ಬರಕ್ಕೆ ಕೆಕೆಆರ್ ಬೌಲರ್ಗಳು ತತ್ತರಿಸಿದ್ದು ನಿಜ. ಇವರಿಬ್ಬರ ನೂರು ರನ್ಗಳ ಜೊತೆಯಾಟದಿಂದ RCB ಮೊದಲ ಪಂದ್ಯದಲ್ಲಿ ಗೆಲುವಿನ ನಗೆ ಬೀರಿದ್ರೆ, ಇತ್ತ ಮೊದಲ ಪಂದ್ಯದಲ್ಲಿಯೇ ಕ್ಯಾಪ್ಟನ್ ಆಗಿ ನಮ್ಮ ರಜತ್ ಪಟಿದಾರ್ ಸಕ್ಸಸ್ ಕಂಡಿದ್ದಾರೆ. ನೂರ ಎಪ್ಪತ್ತ ಐದು ರನ್ಗಳ ಟಾರ್ಗೆಟ್ ಅನ್ನು ಕೇವಲ ಹದಿನಾರು ಓವರ್ಗಳಲ್ಲಿಯೇ ಮುಟ್ಟುವ ಮೂಲಕ RCB IPL ಸೀಸನ್ ಹದಿನೆಂಟರಲ್ಲಿ ಶುಭಾರಂಭ ಮಾಡಿದ್ದು, ಮ್ಯಾಚ್ ಮುಗಿದ ಬಳಿಕ RCB ಯ ಕ್ಯಾಪ್ಟನ್ ರಜತ್ ಪಾಟಿದಾರ್ ಮಾತನಾಡಿ ನಮ್ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಮೊದಲ ಪಂದ್ಯದಲ್ಲಿ ಗೆಲುವನ್ನು ದಾಖಲಿಸೋಕೆ ಆ ಒಬ್ಬ ವ್ಯಕ್ತಿಯೇ ಕಾರಣ ಅನ್ನೋ ಮಾತನ್ನ ಹೇಳ್ಕೊಂಡಿದ್ದಾರೆ. ಮೊದಲ ಮ್ಯಾಚ್ನ ಎಲ್ಲ ಕ್ರೆಡಿಟ್ ನಾನು ನಮ್ಮ ಬೌಲರ್ಗಳಿಗೆ ಕೊಡುತ್ತೇನೆ. ನಾನು ಮೊದಲ ಮ್ಯಾಚ್ ಆಗಿದ್ದರಿಂದ ತುಂಬಾನೇ ಒತ್ತಡದಲ್ಲಿ ಇದ್ದೆ. ಆದ್ರೆ ಈ ಗೆಲುವಿನೊಂದಿಗೆ ನನ್ನ ಪಾಲಿಗೆ ಇದು ಒಳ್ಳೆಯ ದಿನವಾಗಿದೆ. ಒತ್ತಡದಿಂದ ಕಾನ್ಫಿಡೆನ್ಸ್ ಕಡೆಗೆ ಮುಖ ಮಾಡಿದೆ. ನಾವು ಈ ಗೆಲುವನ್ನು ಹೀಗೆ ಮುಂದುವರಿಸಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ದಿನ ನಮ್ಮದಾಗಲಿದೆ ಅಂತ ಹೇಳಿಕೊಂಡಿದ್ದು, ಮುಂದಿನ ಪಂದ್ಯದಲ್ಲಿ ಈ ಗೆಲುವನ್ನು ಮುಂದುವರಿಸುವ ಎಲ್ಲ ಭರವಸೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಸುಯಶ್ ಶರ್ಮಾ ಅವರನ್ನು ಕಣಕ್ಕೆ ಇಳಿಸಿದ ಬಗ್ಗೆ ಮಾತನಾಡಿದ ರಜತ್, ಆತ ಒಬ್ಬ ವಿಕೆಟ್ ಟೇಕಿಂಗ್ ಬೌಲರ್. ಆತ ರನ್ ನೀಡುವುದರ ಬಗ್ಗೆ ನಮಗೆ ಯಾವುದೇ ಅಭ್ಯಂತರವಿಲ್ಲ. ಆತ ನಮಗೆ ಪ್ರಮುಖ ವಿಕೆಟ್ ಪಡೆದುಕೊಟ್ಟಿದ್ದಾರೆ ಅನ್ನೋ ಮೂಲಕ ಸುಯಶ್ ಶರ್ಮಾ ಅವರನ್ನು ಬೆಂಬಲಿಸಿದ್ದು, ಈ ಎಲ್ಲಾ ಕ್ರೆಡಿಟ್ ಸುಯೇಶ್ ಮತ್ತು ಕೃಣಾಲ್ಗೆ ಸಲ್ಲುತ್ತದೆ. ಇಬ್ಬರು ಕೂಡ ಅದ್ಭುತ ಬೌಲಿಂಗ್ ಮಾಡಿದ್ರು. ಇಬ್ಬರು ಸಹ ತಮ್ಮ ಆತ್ಮಸ್ಥೈರ್ಯದಿಂದ ರನ್ ಜೊತೆಯಲ್ಲಿ ವಿಕೆಟ್ ಪಡೆಯುವ ಮೂಲಕ ತಂಡದ ಮನಸ್ಥಿತಿಯನ್ನು ಚೆನ್ನಾಗಿರುವಂತೆ ಮಾಡಿದ್ದಾರೆ ಅನ್ನೋ ಮೂಲಕ ಸ್ಪಿನ್ನರ್ಗಳನ್ನು ಹಾಡಿ ಹೊಗಳಿದ್ದಾರೆ. ಇನ್ನು Virat Kohli ಅಂತಹ ಆಟಗಾರ ಜೊತೆಯಲ್ಲಿದ್ದಾಗ ಯಾವುದೇ ಚಿಂತೆ ಇರುವುದಿಲ್ಲ. ವಿರಾಟ್ ಒಬ್ಬ ಶ್ರೇಷ್ಠ ಆಟಗಾರ. ಅವರಿಂದ ಕಲಿಯಲು ನನಗೆ ಇದು ಉತ್ತಮ ಅವಕಾಶ. ಮೊದಲ ಪಂದ್ಯದಲ್ಲಿ ಉತ್ತಮವಾಗಿ ಮುನ್ನಡೆಸಲು ಇದು ಸಾಧ್ಯವಾಯಿತು ಅನ್ನೋ ಮಾತನ್ನ ರಜತ್ ಪಾಟಿದಾರ್ ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಕೆಕೆಆರ್ ವಿರುದ್ಧದ ಮೊದಲ ಪಂದ್ಯದಲ್ಲಿ RCB ಅದ್ಭುತ ಪ್ರದರ್ಶನ ತೋರುವ ಮೂಲಕ ಟೂರ್ನಿಯಲ್ಲಿ ಶುಭಾರಂಭ ಮಾಡಿದ್ದು, ಸೀಸನ್ ಹದಿನೆಂಟು ನಮ್ದೇ ಅನ್ನೋ ಭರವಸೆಯನ್ನ ಮೂಡಿಸಿದ್ದಾರೆ. ಹಾಗಾದ್ರೆ ನಿನ್ನೆಯ RCB ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.